ತುಂಬ ದಿನದಿಂದ ದರ್ಶನ್ ಅವ್ರನ್ನ ನೋಡಬೇಕು, ಅವರ ದರ್ಶನವಾಗಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಅದಕ್ಕೆ ತಕ್ಕಂತೆ ಒಂದು ಫೋಟೋ ವೈರಲ್ ಆಗಿರುವಂತಹದ್ದು. ಎಕ್ಸಾಕ್ಟಾಗಿ ಈ ಫೋಟೋನ ಯಾವತ್ತು ತೆಗ್ದಿರೋದು ಅಂತ ಗೊತ್ತಿಲ್ಲ, ಆದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ, ಆ ಫೋಟೋಲಿ ನೋಡೋದಾದರೆ ದರ್ಶನ್ ಅವರು ಕಾಫಿ ಕುಡಿತಿದ್ದಾರೆ, ಕೈಯಲ್ಲಿ ಸಿಗರೇಟ್ ಇದೆ ಅಂತ ತೋರಿಸ್ತವ್ರೆ. ಸಿಗರೇಟಾ ಇಲ್ವೋ ನನಗೆ ಗೊತ್ತಿಲ್ಲ. ಅದ್ರ ಪಕ್ಕದಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಅವರು ಕೂತಿದ್ದಾರೆ, ಅದ್ರ ಪಕ್ಕ ಕುಳ್ಳ ಸೀನಾ ಅಂತೆ, ಅದ್ರ ಪಕ್ಕ ನಾಗಣ್ಣ ಅವರು. ಸೊ ಒಟ್ಟಿಗೆ ಎಲ್ಲೋ ಒಂದು ಕಡೆ ಎಲ್ಲರೂ ಪ್ಲಾಸ್ಟಿಕ್ ಚೇರ್ ಹಾಕ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇರೋ ರೀತಿ ಕಂಡು ಬರ್ತಾ ಇದೆ ಈ, ಈ ಒಂದು ಫೋಟೋ ನೋಡ್ತಾ ಇದ್ರೆ. ಆ, ಈ ಥರ ಕೂತ್ಕೊಂಡು ಮಾತಾಡ್ಬೋದಾ ಇಲ್ವಾ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ದರ್ಶನ್ ಅವ್ರು ಎಲ್ಲೇ ಇದ್ದರೂ ಸಿಕ್ಕಾಪಟ್ಟೆ ಸದ್ದಾಗ್ತಾ ಇದೆ. ಆ, ಅಲ್ಲಿರೋ ಫೋಟೋನೂ ಲೀಕ್ ಮಾಡಿದ್ದಾರೆ. ಯಾರು ಈ ಫೋಟೋ ಕ್ಲಿಕ್ ಮಾಡಿದ್ದು ಮತ್ತು ಹೇಗೆ ಅದನ್ನು ಹೊರಗಡೆ ಅದನ್ನು ವೈರಲ್ ಮಾಡಿಸಿದ್ರು, ಇದ್ರ ಉದ್ದೇಶ ಏನು? ಸೊ ಖಂಡಿತ ಇದು ದೊಡ್ಡ ಮಟ್ಟಕ್ಕೆ ಸದ್ದಾಗೇ ಆಗುತ್ತೆ. ಇದ್ರ ಮೇಲೂ ಕೂಡ ತನಿಖೆ ಮಾಡೇ ಮಾಡ್ತಾರೆ ಹೇಗೆ ಇದು ಅಂತ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಯಾವಾಗಲೂ ಕೂಡ ಬ್ಯಾರಕ್ ಒಳಗಡೆನೇ ಇರಬೇಕಂತೆ ಕೈದಿಗಳು. ಆ, ಊಟ ಕೊಡುವಂಥ ಸಂದರ್ಭದಲ್ಲಿ ಅಥವಾ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡುವಾಗ ಮಾತ್ರ ಹೊರಗೆ ಇರ್ತಾರಂತೆ. ಅದು ಬಿಟ್ಟರೆ ಗಾರ್ಡನ್ ಕ್ಲೀನಿಂಗು ಆ ಥರ ಏನಾದರೂ ಕೊಟ್ಟರೆ ಆವಾಗ ಎದುರುಗಡೆ ಇನ್ನೊಬ್ಬರನ್ನ ನೋಡೋಕ್ಕೆ ಸಿಗುತ್ತಂತೆ, ಅದು ಬಿಟ್ಟರೆ ಇಲ್ಲವಂತೆ. ಸೊ ಏನಿದು ಅನ್ನೋದು ಗೊತ್ತಿಲ್ಲ ಸದ್ಯಕ್ಕೆ. ಬಟ್ ಸೋಷಿಯಲ್ ಮೀಡಿಯಾ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಈ ಒಂದು ಫೋಟೋ. ಅಭಿಮಾನಿಗಳಿಗಂತೂ ಫೋಟೋ ನೋಡಿ ಖುಷಿಯಾಗಿರುತ್ತೆ. ಆದರೆ ಈ ಫೋಟೋ ದರ್ಶನ್ ಅವ್ರಿಗೆ ಬೇರೆ ರೀತಿ ಯಾವುದಾದ್ರೂ ರೀತಿ ತೊಂದರೆ ಆಗತ್ತಾ ಅನ್ನೋದು ಗೊತ್ತಿಲ್ಲ. ಫೋಟೋಲಿ ದರ್ಶನ್ ಅವರು ಸಹ ಕೈದಿಗಳ ಜೊತೆ ಆ, ಮಾತುಕತೆ ಮಾಡ್ಕೊಂಡಿರೋದು ಕಂಡು ಬರ್ತಾ ಇದೆ. ಅವ್ರ ಫಿಟ್ನೆಸ್ಸು ಕೂಡ ಅದೇ ರೀತಿ ಆ, ಇರೋದು ಕಂಡು ಬರ್ತಾ ಇದೆ, ಹಾಗೆ ಮೇಂಟೈನ್ ಆಗಿರೋದು ಕಂಡು ಬರ್ತಾ ಇದೆ. ಆ, ಏನೋ ನೋಡಿಕೊಂಡು ಎಲ್ಲರೂ ಒಟ್ಟಾಗಿ ಆ, ನಗ್ತಾ ಇರೋ ರೀತಿ ಕಂಡು ಬರ್ತಾ ಇದೆ ಈ ಫೋಟೋ. ಅದನ್ನು ನೀವು ನೋಡ್ತಾ ಇದ್ದೀರಾ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.